11:30 ಆತಲ್ಲೋ ಮಾರಾಯ, ಇನ್ನೂ ಬರ್ಲಿಲ್ಲ ಇವ್ರು. 10 ಗಂಟೆಗೆ ಬರ್ತೇವ್ರಿ ನಾಳೆ ಅಂತ ಹೇಳಿ ಹೋದಾರು. ನಿನ್ನೆ 3ಕ್ಕ ಕೈ ಬಿಟ್ಟಾರ ಕೆಲಸ. ಮುಂಜಾನೆ 10 ಗಂಟೆಗೆ ಬರ್ತೇವ್ರಿ ನಾಳೆ ಅಂತ ಹೇಳಿ ಹೋದಾರು. 11:30 ಆದ್ರೂ ಬರ್ಲಿಲ್ಲ ನೋಡಿ ಇನ್ನ. ನನಗೆ ಬೇರೆ ಹೊಟ್ಟೆ ಹಸ್ತತಿ. ಗೌಂಡಿಗಳು ಬಂದಿಂದ ಹೋದ್ರಾತಂತೇಳಿ ಇಲ್ಲೇ ಕುಂತ್ನಿ. ಮುಂಜಾನೆಯಾಗ ಒಂದು ಕಪ್ ಚಾ ಕುಡ್ದು ಬಂದಾವ, ಹೊಳ್ಳಿ ಮನೆಗೆ ಹೋಗಿಲ್ಲ. 11:30 ಆತು, ಹೊಟ್ಟೆ ಹಸ್ತತಿ. ಇವ್ರರ ಇನ್ನೂ ಬರ್ವಲ್ರ. ಇವ್ರು ಬಂದಿಂದ ಹೋಗ್ಬೇಕಂತ ನೀ ಎಲ್ಲೆಲ್ಲಿ ಬರ್ವಲ್ರ ನೋಡಿ ಇವ್ರು. ಹೆಂಗದಿರಿ ಮಾವಾರ, ಏನ್ ನಡ್ಸಿರಿ? ಅಯ್ಯೋ ಬರ್ರಿ ಮಾವಾರ, ಈಗ ಬಂದ್ರೇನ? ಏ ಹೆಂಗದಿರಿ? ಬರ್ರಿ ಬರ್ರಿ, ಆರಾಮದಿರಲ್ಲ? ಆರಾಮದೇವಪ್ಪ ಮಾವ, ನೀವು ಹೆಂಗದಿರಿ? ನಾವು ಆರಾಮದೇವಿ. ಏನು ದಿಢೀರಂತ ಬಂದ್ಬಿಟ್ಟಿರಿ? ಮನೆಗೆ ಹೋಗೇ ಬಂದ್ರನೆ ಇಲ್ಲೇ ಬಂದ್ರೆ ಡೈರೆಕ್ಟ್? ನಿಮ್ಮ ತಂಗಿ ನೋಡಿರಂತ್ರು ಜಗ್ಗ ಖುಷಿ ಆಕಾಳ್ ನೋಡಿ, ನಿಮ್ಮನ್ನ ಖುಷಿ ಕುಣದಾಡಿ ಬಿಡ್ತಾಳ. ಭಾಳ ಖುಷಿ ಆತ ನೀ ಬಂದಿದ್ದು. ಇಲ್ಲಿಲ್ಲ, ಮನಿಗೇನು ಹೋಲಿಲ್ಲ, ಇಲ್ಲೇ ಬನ್ನಿ ಡೈರೆಕ್ಟ್. ಹಳೆಯ ತೋರಿಸಿದ್ದಲ್ಲಿಗೊಮ್ಮೆ ಇಲ್ಲೇ ಹಿಡ್ದೆ ಮಾವ ಜಾಗ ಅಂತೇಳಿ ಹಂಗ ನೋಡ್ಕೊಂತ ಬನ್ಯ, ಇಲ್ಲೇ ನಿಂತಿದ್ದಿ ನೀನು. ಹೌದನ, ಚಲೋ ಆತ್ ಬಿಡ ಮಾವ ಬಂದಿದ್ದು, ಭಾಳ ಖುಷಿ ಆತ್ ನೋಡಿ ನೋಡಿ. ಹೌದು, ಒಬ್ಬ ಬಂದ್ಬಿಟ್ಟು ಹುಡುಗರ್ನದು ಕರ್ಕೊಂಬರ್ಬೇಕಿಲ್ಲೋ? ಇಲ್ಲಿಲ್ಲ, ನಾನು ಮನ್ಯಾಗ ಹೇಳಿಲ್ಲ ಅವ್ರಿಗೆ ಹೊಕ್ಕೇನಂತೇಳಿ. ಹಂಗ ನೋಡ್ಬೇಕು ಅನ್ನಿಸ್ತಾ, ಭಾಳ ದಿನ ಆಗಿತ್ತಲ್ಲ ಬಂದು ನಾನು ತಂಗಿಯವನು ನೋಡಿದ್ದಿಲ್ಲ. ಹಂಗಾಗಿ ಅವ್ರಿಗೆ ಹೇಳುಲೆ ಬಂದ್ಬಿಟ್ನಿ ನಾನು. ಇಲ್ಲೇ ಹುಬ್ಬಳ್ಳಿಗೆ ಬಂದಿದ್ನೆ, ಇತ್ತಾಗ ಬಂದ್ಬಿಟ್ನಿ. ಅವ್ರಿಗೇನು ಹೇಳಿಲ್ಲ ನಾ ಹೊಕ್ಕನಂತೇಳಿ. ಅದ್ರಾಗೂ ಎಲ್ಲಿ ಬರ್ತಾರ ಬಿಡೋ ಹುಡುಗರು, ಪೇಪರ್ ಒಂದು ಅದಾವಲ್ಲ ಈಗ ಅವರು ಪೇಪರ್ಗೆ ಹೋಗಿದ್ರು ಅವ್ರು. ಯಾರಿಗೂ ಹೇಳಿಲ್ಲ ನಮ್ಮ ಮನ್ಯಾಗ, ಹಂಗ ಬಂದ್ಬಿಟ್ನಿ. ಹೌದನ, ಚಲೋ ಆತ್ ಬಿಡು ಮಾರಾಯ ಬಂದಿದ್ದು. ಭಾಳ ದಿನ ಆಗಿತ್ತು ನೀನು ಬಂದಿದ್ದೇ ಇಲ್ಲ, ಬಂದಿದ್ದು ಚಲೋ ಆತ್. ಒಂದು ಕೆಲಸ ಮಾಡ, ಈಗ ಪೇಪರ್ ಮುಗಿತಾವಲ್ಲ ಹುಡುಗರು, ಅಟ್ರು ಕೂಡಿ ಬಂದ್ಬಿಡ್ರಿ. ಈಗ ಹೆಂಗಿದ್ರು ಸುಟ್ಟಿ ಕೊಡ್ತೈತೆ ಸಾಲೆ, ಬಂದು ಒಂದು 15 ದಿನ ಇದ್ದು ಹೋಗ್ಬಿಡ್ರಿ ನಮ್ಮ ಮನ್ಯಾಗ. ಎಲ್ಲಿದು ಮಾರಾಯ, 15 ದಿನಗಟ್ಲೆ ಎಲ್ಲಿ ಇರಾಕತ್ತಿ? ಹೊಲ್ದಾಗ ಕೆಲಸ ಇಲ್ಲನ, ಹೊಲ ಮನಿ ಎಲ್ಲಿ ಬಿಟ್ಟು ಬರಾಕತ್ತಿ? ಬರ್ತಾರಂತ ತಗೋವ್ರು, ಕಳಿಸ್ತಾನಂತ. ಮನಿ ಮುಗಿಸು ಮಾರಾಯ ನೀ ಮೊದ್ಲ, ಮನಿ ಮುಗಿಸು, ಬಂದು ಹೊಸ ಮನ್ಯಾಗ ಇದ್ದು ಹೋಕಾರಂತ ಒಂದು 15 ದಿನ. ಮತ್ತೇನು ಜೋರ್ ನಡ್ದತ್ ನಮ್ಮ ಮನಿ ಕೆಲಸ? ಬಂದಾರ ಇಲ್ಲ ಗೌಂಡಿಗಳು? ಹ್ಞೂ ಮಾವ, ನಡ್ದೈತೆ, ಹಂಗ ನಡ್ದೈತಿ, ಇನ್ನೂ ಐತಿ ಮತ್ತು ಐತಿ. ಬಂದಿಲ್ಲ ಇನ್ನ ಗೌಂಡಿಗಳು. ಬರ್ತಾನೆ ಅಂದಿದ್ರು ಇವತ್ತು 10 ಗಂಟೆಗೆ ಬರ್ತಾನಂದಾರು, 11:30 ಆದ್ರೂ ಬಂದಿಲ್ಲ ನೋಡು. ಅವ್ರದ ದಾರಿ ಕಾಯಕತ್ತಿದ್ನಿ ನಾನು. ಹೌದ್ನ, ಅಡ್ಡಿಲ್ಲಳ, ದೊಡ್ಡದ ಹಾಕತ್ತೀರ್ ಮನಿ. ಚಲೋ ಆತಪ್ಪ, ಭಾಳ ಖುಷಿ ಆತ್ ನೋಡು. ನಮ್ಮ ತಂಗಿಯವ್ವ ದೊಡ್ಡ ಮನಿ ಹಾಕತ್ತಾಳಂದ್ರೆ ಖುಷಿ ಆಗುದ್ ಬಿಟ್ಟಿತನ. ಭಾಳ ಖುಷಿ ಆತ್ ನನಗೂ ಮನಿ ಹಾಕತ್ತೀರಂತ ಕೇಳಿ. ಹ್ಞೂ ಮಾವ, ಹಂಗ ಹಾಕತ್ತೇವಿ. ಅವು ಮತ್ತು ಕಿರಣ ಆ ಮನಿ ಬೇಡ ಹೊಸದ ಹಾಕುನು ಅನ್ನಕತ್ತ. ಹಂಗಾಗಿ ಮತ್ತಿನ್ನ ಮಕ್ಕಳು ಆಸೆ ಪಟ್ಟಿಂದ ಏನು ಮಾಡಕ್ ಬರ್ತೈತಪ್ಪ, ನಾ ಹೇಳಿರೋರೇನು ಕೇಳ್ತಾರ, ಹೌದಿಲ್ಲ? ಅವ ದೊಡ್ಡದ ಹಾಕುನ್ ದೊಡ್ಡದ ಹಾಕುನ್ ಅನ್ನಕತ್ತ. ಹಂಗಾಗಿ ಮತ್ತೆ ಚಲೋನ ಮಾಡಿದ್ವಿ ನಾವು ಮನಿ ಕೆಲಸ. ಚಲೋ ಆತ್ ತಗೋರೋ ಮಾವ, ಬೇಕಾ ಈಗ ಮನಿ? ಹಾಂ ಬೇಕಾ. ಮತ್ತೀಗ ಎಲ್ಲಾರು ಮನಿ ದೊಡ್ಡ ದೊಡ್ಡ ಮನಿನ ಹಾಕಕತ್ತಾರ ಈಗ. ಚಲೋ ಆತ್. ಆ ಮನಿ ಸಣ್ಣದಕ್ಕಿತ್ತ ನಿಮಗೂ. ಹಾಂ, ಇನ್ನೇನು ಮನಿ ಒಂದು ಮುಗಿಸ್ಕೋ, ಮುಗಿಸಿ ಮದ್ವೆ ಬ್ಯಾಡ್ ಮಾಡಿಬಿಡು ನಿನ್ನ ಮಗಂದು. ಮನಿನೂ ಆಕತಿ, ಅವು ಇಲ್ಲೇ ಬಂದಾನ ಮತ್ತು ಹುಬ್ಬಳ್ಳಿಗೆ ಹೊಂಟಾನಂತ ಕೆಲ್ಸಕ್ಕೆ. ಮದ್ವೆ ಒಂದು ಮಾಡಿಬಿಡು, ಮುಗಿದ್ ಬಿಡ್ತತ ಜವಾಬ್ದಾರಿ. ಆರಾಮ್ ಇದ್ಬಿಡಂತ್ರೆ ಗಂಡ ಹೆಂಡ್ತಿ ಇಬ್ರು. ನಮ್ಮ ತಂಗಿಯವ್ನು ಇಷ್ಟು ದಿನ ಒಬ್ಬಕ್ಕೆ ಮಾಡಿ ಮಾಡಿ ಸಾಕಾಗಿತ್ತು ಆಕಿಗೂ. ಸೊಸಿ ಬಂದ್ಲಂದ್ರೆ ಆಕಿಗೂ ಒಂದು ಕೈಯಾಗ ಚಲೋ ಆಕತಿ. ಹ್ಞೂ ಮಾರಾಯ, ನಾವು ಅದಕ್ಕೆ ಮತ್ತೆ ಲಘು ಲಘು ಮನಿ ಚಲೋ ಮಾಡಿದ್ದು. ಆಕಿ ಈಗ ಮಾಡು ನಂದು ಅದ ಮನ್ಯಾಗನ. ಅವನ ಕಿರಣ ಇಲ್ಲ, ನಾ ಮನಿ ಹಾಕಿಸಿ ಮದ್ವೆ ಅಕ್ಕನಿ ಅಂತ ನಿಂತ. ಮತ್ತಿನ್ ಹಂಗಂದಿಂದ ತಡ ಮಾಡೋದ ಬೇಡ ಅಂತೇಳಿ ಚಲೋನ ಮಾಡಿದ್ವಿ ನೋಡು ಮನಿ ಕೆಲಸ. ಚಲೋ ಮಾಡಿದ್ರಿ. ಹಳೆ ಮನ್ಯಾಗ ಎಲ್ಲಿ ಗಾಮಕ್ಕಿತ್ತಲ್ಲೇ ಮದ್ವೆ ಅದು ಮಾಡಾಕ ಇದಾಗುದಿಲ್ಲ. ಮನಿ ಕೆಲಸ ಚಲೋ ಮಾಡಿದ್ರಿ ನೀವು, ಚಲೋ ಮಾಡಿ. ಮುಗೀತಂದ್ರೆ ಮದ್ವೆ ಮಾಡಿಬಿಡ್ರಿ ಮತ್ತೆ. ಮತ್ತೆ ಈಗ ಮನಿ ಮುಗೀತಂದ್ರೆ ಅದನ್ನ ಮಾಡೋದು ಮಾವ. ಮತ್ತೆ ಮಗಳನ್ನ ಕೊಡ್ತೀಯವಲ್ಲೇ ನೀನು ರಶ್ಮಿನ? ಆಕಿನ ಕೊಡು ಮತ್ತೆ. ಆಕೆ ಆದ್ರ ಚಲೋ ಅಕ್ಕಾಳು, ಮನ್ಯಾನ ಕಕ್ಕಾಳು, ಅವ್ರ ಅತ್ತಿನೂ ಎಲ್ಲ ಹೊಂದ್ಕೊಂಡು ಹೊಕ್ಕಾಳು, ಚಲೋ ಆಕತ್ ನಮಗೆ. ನಾನಂತೂ ಫಿಕ್ಸ್ ಆಗಿಬಿಟ್ಟೆನಪ್ಪ ಈಗ. ರಶ್ಮಿನ ನೋಡು, ನಮ್ಮ ಮನಿ ಸೊಸಿ ಹೇಳಿ ಮಾಡ್ತಿದ್ ಸೊಸಿ ಆಕಿ. ಶಾನೆ ಆದಾಳು, ಎಲ್ಲ ಹಾರೆ ಬರ್ತತಿ, ಎಲ್ಲ ಮಾಡ್ತಾಳು, ತಿದ್ಕೊಂಡು ಹೊಕ್ಕಾಳು, ಎಲ್ಲ ತಿಳ್ಕೊತಾಳು. ಅವ್ರ ಅತ್ತಿ ಕುಡು ಹೊಂದ್ಕೊಂಡು ಹೊಕ್ಕಾಳು, ಕಿರಣನ್ ಕುಡು ಹೊಂದ್ಕೊಂಡು ಹೊಕ್ಕಾಳು. ಭಾಳ ಶಾನೆ ಆದಾಳಕಿ. ಆಕಿನ ಕೊಟ್ಬಿಡು ಮಾರಾಯ, ಎಲ್ಲ ಅಡ್ಯಾಡಕ್ ಹೋಗುನ್ ಹೆಣ್ಣು ಹುಡ್ಕಾಕದು, ಹೌದಿಲ್ಲ?
ಏ ಮಾಡುವಾಗ ನೋಡಂತೆ ಬಿಡು ಮಾವ, ಈಗ ಎದಕ್ಕೆ ಮಾತಾಡೋದದು? ಈಗ ಮೊದ್ಲಂಗದು ಇಲ್ಲ, ನಾವು ನೀವು ಮಾತಾಡಿ ಮಾಡ್ತೇವಂತಂದ್ರೆ ಮಾಡ್ಕೋರ್ ಒಪ್ಕೋಬೇಕಲ್ಲ, ಅವ್ರವ್ರ ಮನಸ್ಸಿದ್ರ ಮಾಡ್ಬೋದು ಅದನ್ನೆಲ್ಲ. ಮೊದ್ಲಂಗ ಇಲ್ಲಿಗ ನೋಡುನಂತ ಬಿಡು ಮದ್ವಿ ಮಾಡುವಾಗ. ಏ ಹಂಗೆಲ್ಲ ಅನ್ನಕೋಬೇಡಿಗ ನೀನು, ನಾನು ಫಿಕ್ಸ್ ಆಗ್ಬಿಟ್ಟನಿ, ಕೇಳುನವ್ರನ್ನ ಕೇಳಿ ಎಲ್ಲ ಫಿಕ್ಸ್ ಮಾಡೇ ಬಿಡು ನಾವು. ಹಾಂ ಮಾತಾಡಿರಲ್ಲ ಮುಂದಿನ ಕೆಲಸ ಆಗುದು, ಮಾತಾಡುಲೇ ಸುಮ್ಮನೆ ನೋಡು ನೋಡು ಅಂತಂದ್ರೆ ಆಗುದಿಲ್ಲ ಅದು. ನೀ ಸುಮ್ಮನೆ ಇರು, ನಾ ಎಲ್ಲ ಕೇಳ್ತಾನಂತ. ಚಲೋ ಆತ್ ನೋಡಿ ನೀ ಬಂದಿದ್ದೀಗ. ಹಾಂ ಈಗ ನೀ ಬಂದಿ ಹೆಂಗಿದ್ರು ಈಗ ಮಾತಾಡ್ಬಿಡು ಅದನ್ನ. ಹಾಂ ಫಿಕ್ಸ್ ಮಾಡೇ ಬಿಡುನಂತ. ಇನ್ನೇನು ಮನಿನೂ ಮುಗ್ಯಾಕ ಬಂದತ್ ಮತ್ತೆ ಮುಗಿದ್ ಗುಟ್ಲೆ ಮದ್ವೆ ಕೆಲಸ ಚಲೋ ಮಾಡೇ ಬಿಡುನಂತ. ಹಂಗಲ್ ಮಾವ, ಒಂದಿಟ್ಟು ನಾ ಹೇಳುದು ಕೇಳಿಲಿ. ಅಯ್ಯೋ ಮಾರಾಯ, ನೀ ಹೇಳುದು ಬೇಡ ಕೇಳುದು ಬೇಡ, ಸುಮ್ಮನೆ ಇರು, ನೀ ನಾ ಎಲ್ಲ ಮಾತಾಡ್ತಾನಂತ. ಅಲ್ಲೋ ಮಾರಾಯ, ನೀ ತಂಗಿ ಮಗಗೆ ಮತ್ತೆ ಹೆಣ್ ಕೊಡಿಲ್ಲ ಅಂದ್ರೆ ಮಂದಿ ಯಾರು ಕೊಡ್ಬೇಕು ಮತ್ತೆ? ನೀನ ಹಿಂಗೆ ಹೊಳ್ಳಾಡಿರ ನನ್ನ ಮಗಗೆ ಏನು ಕಡಿಮೆ ಆಗತ್ತು ಮಾರಾಯ? ಮತ್ತೆ ನೀನ ಹೊಳ್ಳಾಡಕತ್ರ ಹೆಂಗೆ ಹೆಣ್ ಹುಡ್ಕುದ್ ನಾವು ಬೇರೆ ಕಡೆ? ಹಾಂ ಏನು ಕಡಿಮೆ ಆಗೈತೆ ನನ್ನ ಮಗಗೆ? ಮತ್ತೆ ನನ್ನ ಮಗಗೆ ಹೆಣ್ ಕೊಡಾಕ ನಿನಗೆ ಮನಸ್ಸಿಲ್ಲನ? ಏ ಮಾವ ಏನು ಮಾತಾಡ್ತೀವೋ ಮಾರಾಯ, ಅಳಿಯ ಏನು ಬಂಗಾರ ಬಂಗಾರ ಇದ್ದಂಗ ಅದಾನವ, ಅವಂಗ ಹೆಣ್ಣು ಕೊಡದಾರ ಯಾರದಾರು? ಅದಕ್ಕೆ ಹಿಂದೆ ಮುಂದೆ ನೋಡಾಕತ್ತಿಲ್ಲ ನಾನು. ಅಲ್ಲ ಮಾಡ್ಕೊರ್ದು ಮನಸ್ಸು ಕೇಳ್ಬೇಕಲ್ಲ ಮೊದ್ಲು. ನಾವ ನಾವ ಫಿಕ್ಸ್ ಆಗಿ ಅವ್ರ ಹಿಂದಾಗಡೆ ಒಲ್ಲೆ ಅಂತಂದ್ರೆ ಅದಕ್ಕೆ ಅದೆಲ್ಲ ಬೇಡ, ಮತ್ತು ಮನಸ್ಸು ಕೆಡ್ತಾವು. ಅದಕ್ಕೆ ಅವ್ರನ್ನ ಕೇಳೇ ಇದನ್ನ ಮಾಡೋಣಂತ. ಈಗ ಎದಕ್ಕೆ ಮಾತಾಡ್ತಿ ಅದನ್ನ ಹೋಗ್ಲಿ ಬಿಡು. ಈಗ ಮನಿದು ಎಲ್ಲ ಕೆಲಸ ಮುಗಿಸು, ಮದ್ವೆ ಮಾಡೋ ಟೈಮ್ನ್ಯಾಗ ಕೇಳುನಂತ, ಮಾಡ್ಕೋತಾರ ಒಲ್ಲೆ ಅಂತಾರ ಅಂತೇಳಿ. ಮಾಡ್ಕೋತಾನಂದ್ರೆ ಅಷ್ಟ ಮಾಡೋದಪ್ಪ, ಅದನ್ನ ಹೇಳಾಕತ್ತೇನೆ ನಿನಗೆ. ಅದನ್ನೆಲ್ಲ ನನಗೆ ಬಿಡು ನೀನು, ನಾ ಮಾತಾಡ್ತಾನಂತ. ಅವ್ರ ಜೊತೆನೂ ಮಾತಾಡ್ತಾನೆ, ಎಲ್ಲಾರ ಜೊತೆನೂ ಮಾತಾಡ್ತಾನೆ. ನಾನಂತರೂ ಫಿಕ್ಸ್ ಆಗ್ಬಿಟ್ಟನಿ ಈಗ ನನ್ನ ಮನಿ ಸೊಸಿ ರಶ್ಮಿ ಅಂತ. ಆತ್ ನಡಿ, ನೀನು ಮುಂಜಾನಾಗ ಬಿಟ್ಟಿನ ಊರ್ ಮತ್ತೆ ನಾಷ್ಟಾ ಮಾಡು ನಡಿ. ನಾನು ಏನು ತಿಂದಿಲ್ಲ, ಒಂದು ಕಪ್ ಚಾ ಕುಡ್ದಾವ ಇತ್ತ ಬಂದ್ಬಿಟ್ಟನಿ. ಇವ್ರು ನೋಡೋರು ಗೌಂಡಿಗಳು ಇನ್ನೂ ಬಂದಿಲ್ಲ, ಅವ್ರು ಬರ್ತಾರ ನಡಿ, ಬಂದು ಕೆಲಸ ಚಾಲು ಮಾಡ್ತಾರ ನಡಿ ಮಾವ. ನಾವು ಹೋಗುನ್ ಮನಿಗೆ, ಮನಿಗೆ ಹೋಗಿ ನಾಷ್ಟಾ ಗಿಷ್ಟ ಮಾಡಿ ಚಾ ಅದು ಕುಡಿದು ಮತ್ತೆ ವಾಪಸ್ ಬರುಣಂತ. ಹ್ಞೂ ಆತ್ ಬಾರಮ್ಮ ಹೋಗುಣಂತ. ಓ ಲಕ್ಷ್ಮಿ ಬರತಾರಲ್ಲೇ, ಮಾತಾಡ್ಸುನ್ ತಡಿ ಒಂದಿಟ್ಟು. ಹಾಯ್ ಲಕ್ಷ್ಮಿ ಅವ್ರೆ, ನೀವೇನ ಇತ್ತಾಗ ಹೊಂಟಿರಿ?
ಹಾಂ, ನೀವಾ? ಇಲ್ಲ, ಇಲ್ಲೇ ಹೊಂಟಿದ್ನಿ ರೀ. ಹಾಂ, ನಿಮ್ಗೆ ಒಂದು ಮಾತು ಹೇಳ್ಬೇಕಿತ್ತು ನಾನು. Thank you so much.
ಥ್ಯಾಂಕ್ಸಾ? ಯಾಕ?
ನೀವು ನಂಗೆ ಹೆಲ್ಪ್ ಮಾಡಿದ್ರಲ್ಲ, ನಿಮ್ಮ ಕಂಪ್ನಿ ಒಳಗೆ ರೆಫರ್ ಮಾಡಿ ನಂಗೆ ಹೆಲ್ಪ್ ಮಾಡಿದ್ರಲ್ಲ, ಅದಕ್ಕೆ. ಹಾಂ, ನಂದು ಇಂಟರ್ವ್ಯೂ ಪಾಸ್ ಆತು.
ಓ ಅದಕ್ಕ? ಹಾಂ ಗೊತ್ತಾತ್ ನನಗೆ ಅವತ್ತ ಸೆಲೆಕ್ಟ್ ಆಗೈತಿ ಅಂತೇಳಿ. ಕಂಗ್ರ್ಯಾಚುಲೇಷನ್ಸ್.
Thank you. ನಿಮ್ಮಿಂದ ಭಾಳ ಹೆಲ್ಪ್ ಆತು ನನಗೆ. ನಾನು ಮೊದಲು ಎರಡು ಸತಿನೂ ಹೋಗಿದ್ನೆಲ್ಲ ಇಂಟರ್ವ್ಯೂಗೆ, ಅದ್ರಾಗ ಏನು ತಪ್ಪು ಮಾಡತ್ತೀನಿ ಅಂತ ಹೇಳಿ ನಂಗೆ ಗೊತ್ತಾತ. ನೀವು ನಂಗೆ ಡಾಕ್ಯುಮೆಂಟ್ಸ್ ಎಲ್ಲ ಕಳಿಸಿದ್ರೆಲ್ಲ ಓದ್ಕೊಳಕ್ಕೆ, ಅದೆಲ್ಲ ಪ್ರಿಪೇರ್ ಆಗಿ ಬಂದಿದ್ದೆ ನಾನು. Thank you so much. ನೀವು ರೆಫರ್ ಮಾಡಿದ್ದಕ್ಕೆ ನಂಗೆ ಜಾಬ್ ಬಂತು.
ಏ it's okay, ನನ್ನಿಂದ ಅಂತೇನಲ್ಲ, ನಮ್ದು ರೆಫರ್ ಮಾಡೋದು ಇರ್ತೈತಲ್ಲ, ಅದನ್ನ ಮಾಡಿದ ನಾ ಅಷ್ಟೇ. ಉಳ್ದಿದ್ದೆಲ್ಲ ನಿಮ್ಮ ಪ್ರಯತ್ನ ಅಲ್ಲ, ನೀನು ಟ್ರೈ ಮಾಡಿದ್ದಕ್ಕೆ ಬಂತದ, ಇಲ್ಲ ಅಂದ್ರೆ ಬರ್ತಿದ್ದಿಲ್ಲ. ನೀನು ಓದ್ಕೊಂಡು ಪ್ರಿಪೇರ್ ಆಗಿ ಬಂದಿದ್ರಲ್ಲ, ಅದಕ್ಕೆ ಬಂತದ. ನಾನು ರೆಫರ್ ಮಾಡಿದ್ದೇನು ದೊಡ್ಡ ವಿಷಯ ಅಲ್ಲ. ಅದು ಜಾಬ್ ಸಿಗಾಕ ನಿಮ್ದು ಎಫರ್ಟ ಭಾಳ ಐತಿ, ನಿಮ್ಮ ಎಫರ್ಟಿಗೆ ತಕ್ಕಂಗೆ ಸಿಕ್ತ. Congratulations, all the very best. ಚಂದಾಗೆ ಮಾಡ್ಕೊಂಡು ಹೋಗ್ರಿ job.
Thank you so much.
Joining ಯಾವಾಗ ಹೇಳ್ಯಾರ?
ಈಗ ನೆಕ್ಸ್ಟ್ ಮಂತ್ 1ನೇ ತಾರೀಕಿಗೆ ಹೇಳ್ಯಾರ, ಅವತ್ತು ಜಾಯ್ನ್ ಆಗ್ರಿ ಅಂತ ಹೇಳ್ಯಾರ. ಅವತ್ತು ಡಾಕ್ಯುಮೆಂಟ್ಸ್ ಅದೆಲ್ಲ ತೊಗೊಂಡು ಬರ್ರಿ ಅಂತ ಅವತ್ತು ಹೇಳ್ಯಾರ.
ಓ ಹೌದನ, 1ನೇ ತಾರೀಕಿಗೆ ಐತೆನ? ಹಾಂ ಹಾಂ, ಬರ್ರಿ ಬರ್ರಿ. ಇನ್ನು ಮ್ಯಾಲಿನ ಹಂಗಾರೆ ನಮ್ಮ ಆಫೀಸಿಗೆ ಬರ್ತೀರಿ ನೀವು?
ಹಾಂ, 1ನೇ ತಾರೀಕಿಂತ ಬರ್ತೇನೆ.
ಹಾಂ ಬರ್ರಿ ಬರ್ರಿ, ಏನು ಟೆನ್ಷನ್ ಮಾಡ್ಕೋಬೇಕಾಗಿಲ್ಲ, ಆರಾಮ್ ಐತೆ ಆಫೀಸಿನ, ಆರಾಮ್ ಕೆಲಸ ಕಲಿಬೋದು. ದಿನ ಹೊಸ ಹೊಸದು ಕಲಿತು ಮಾಡ್ಕೊಂತ ಹೋದ್ರೆ ಏನು ಟೆನ್ಷನ್ ಇರೋದಿಲ್ಲ, ಆರಾಮ್ ಮಾಡ್ಕೊಂಡು ಹೋಗ್ಬೋದು. ನಿಮಗೆ ಹಂಗೇನಾರ ಡಿಫಿಕಲ್ಟಿ ಇದ್ರೆ ನಾನು ಕೇಳ್ರಿ, ನಾ ಎಲ್ಲ ಹೆಲ್ಪ್ ಮಾಡ್ತೇನಂತ.
ಹಾಂ, ಓಕೆ, thank you. ನಾನು ಸ್ವಲ್ಪ ಕೆಲಸ ಐತಡ್ರಿ, ಬರ್ತೇನೆ ನಾನು.
ಕಸ ಹೊಡೆಲೆ, ಮುಸ್ರಿ ತಿಕ್ಕಲೆ, ಅರ್ಬಿ ಒಗೆಲೆ, ಅಡ್ಗಿ ಮಾಡಲೆ, ಇದ ಆತ್ ನೋಡ್ರಿ ನನ್ನ ಜೀವನ. ಕಸ ಹೊಡಿ, ಬಾಂಡೆ ತಿಕ್ಕು, ಅರ್ಬಿ ಒಗಿ, ಅಡ್ಗಿ ಮಾಡು, ಅದನ್ನ ಮಾಡು, ಇದನ್ನ ಮಾಡು, ಬರೇ ಇದನ್ನ ಮಾಡುದು. ಒಬ್ಬಕ್ಕೆ ಮಾಡಿ ಸಾಯುದೆಲ್ಲಾನು.
ಏ, ಏನ್ ಮಾಡತ್ತೀಯ?
ಆ ಡ್ಯಾನ್ಸ್ ಮಾಡಕತ್ತಾನಿ. ಕಾಂತ ತಿಳ್ಕನ್ನಿಗೆ ಕಸ ಹೊಡ್ಯಾಕತ್ತಾನಿ. ಬಂದ್ ಮತ್ತೆ ಏನ್ ಮಾಡ್ತೀಯ ಅಂತ ಕಸ್ಬರ ಹಿಡ್ಕೊಂಡು ಡ್ಯಾನ್ಸ್ ಮಾಡಕತ್ತಾನ ಅಂತ ಮಾಡಿರೇನ? ಕಸ ಹೊಡ್ಯಾಕತ್ತಾನಿ.
ಅಲ್ಲ, ನನಗೊಂದು ಡೌಟ್, ಯಾವಾಗ ನೋಡಿರು ಕಸ್ಬರ್ಗಿ ಹಿಡ್ಕೊಂಡು ನಿಂತಿರ್ತೀನಿ ನಮ್ಮ ಮನಿಗೆ ಬಂದಾಗೊಮ್ಮೆ. ಅಷ್ಟು ಕಸ ಐತೆ ನಮ್ಮ ಮನ್ಯಾಗ?
ಕೇಳ್ತಿರಲ್ಲ, ಕಸದ ರಾಶಿ ಆಗಿರ್ತತ್ ನಿಮ್ಮ ಮನಿ. ಹಾ, ಮಾಡಾರಿ ಗೊತ್ತು, ನಿಮಗೇನ್ ಗೊತ್ತು? ಕಸ ಹೊಡ್ಯಾಕಿ ನಾನು, ನನಗ್ ಗೊತ್ತು ಎಷ್ಟು ಕಸ ಆಯ್ತಂತೇಳಿ. ಈ ಮನ್ಯಾಗ ಕಸ ಹೊಡೆದ್ ಹೊಡೆದ ಸಾಕಾಗೈತ್ ನನಗ. ಇದ ಕೆಲಸ ಬ್ಯಾರೆ ಎಲ್ಲಾರ ಮಾಡಿದ್ನಿ ಅಂದ್ರ ಕೈ ತುಂಬಾ ಪಗಾರ ಬರ್ತಿತ್ ನೋಡ್ ನನಗ. ಇಲ್ಲೇ ಪುಕ್ಷಟ್ಟಿ ಮಾಡುದು.
ಏ ಹೋಗಲ್ಲ, ನಿನಗೆ ಯಾರು ಬೇಡಂದರು? ಹೊಕ್ಕೇನ ಸೇರ್ಕೋತೇನ ಹಂಗಾರ ಕಸ ಹೊಡ್ಯಾಕ? ಕೇಳ್ತಾನಿ ಪಂಚಾಯತಿಯಾರ್ನ.
ಯಾಕ್ರಿ? ಆ ಹೆಂಗಾರ ಮಾತಾಡತ್ತೀರಿ? ಹ್ಮ್, ಅದ್ನೊಂದ್ ಮಾಡ್ತಾನ ಬರ್ರಿ. ನಿಮ್ಮ ಮನ್ಯಾಗ ಪುಕ್ಷಟ್ಟಿ ಮಾಡಿದ್ದು ಸಾಕಾಗಲ್ದು, ಅದ್ನೊಂದ್ ಮಾಡಿ ರೊಕ್ಕ ತಂದ್ ಕೊಡ್ತಾನ ನಿಮಗ.
ಯಾಕೋ ಮಾವ, ನಮ್ಮ ತಂಗಿಗೆ ಏನಾರ ಮಾತಾಡ್ತಿಲ್ಲ, ಅದು ನನ್ನ ಮುಂದೆ ಮಾತಾಡಕತ್ತಿ, ಎಷ್ಟು ಧೈರ್ಯ ನಿನಗ? ಇಲ್ಲಳು ಮಾವ, ಹಂಗ ಜೋಕ್ ಜೋಕ್ ಮಾಡೀನಿ ನಿಮ್ಮ ತಂಗಿಗೆ.
ಅಣ್ಣ, ಯಾವಾಗ ಬಂದಿ ನೀನು?
ತಂಗಿವ, ಆರಾಮದಿವ? ಆಗಳೇನ ಬಂದನಿ. ಅಲ್ಲೇ ಹೊಸ ಮನಿ ಹಾಕ್ಸತ್ತಿದ್ರಲ್ಲ, ಅಲ್ಲೇ ಹೋಗಿದ್ನ್ಯಾ. ಅಲ್ಲೇ ಮಾವ ಇದ್ದ, ಮಾತಾಡ್ಕೊಂತ ನಿಂತೀವಿ. ಮನಿಗೆ ಹೋಗೋಣ ಬಾರಪ್ಪ ಅಂದ, ಬಂದ್ ನೋಡ್ದ.
ಹ್ಞೂ, ಹೌದನ? ಅಲ್ಲೇ ಹೋಗಿದ್ದೇನೆ, ನೋಡ್ ಬಂದೆ ನಂಗಾರ ಮನಿ.
ಹ್ಞೂನ್ವಾ, ನೋಡಿನಿ, ಚಂದ ಹಾಕ್ಸತ್ತಿರ್ವ, ದೊಡ್ಡದಾಗೈತ್ ಮನಿ, ಭಾರಿ ಚಂದ ಆಗಾಕತ್ತತಿ.
ಹ್ಞೂ ಅಣ್ಣ, ಎಲ್ಲ ಕಿರಾನ ಮಾಡಾಕತ್ತಾನ. ಮತ್ತೆ ದೊಡ್ಡದ ಬೇಕನ್ನಕತ್ತ, ಅದಕ್ಕೆ ದೊಡ್ಡದ ಹಾಕ್ಸಾತಾನು. ಆರಾಮದಿರಲ್ಲಣ್ಣ?
ಆರಾಮದಿವ ತಂಗಿವ, ನೀವು ಆರಾಮದಿರಲ್ಲ? ಅಯ್ಯೋ ಮಾವ, ಕೇಳಬೇಡ ನೀ ನಿಮ್ಮ ತಂಗಿನ. ನಿಮ್ಮ ತಂಗಿ ಅಂತೂ ಫುಲ್ ಆರಾಮದಾಳ. ಆಕಿ ಜೊತೆ ನಾವದೇವಲ್ಲ. ಈ ಪ್ರಶ್ನೆ ನಮ್ಮನ್ ಕೇಳ್ಬೇಕು ನೀನು, ಮೊದ್ಲ ನಮ್ಮನ್ ಕೇಳ್ಬೇಕು ಹೆಂಗದಿರಿ ಅಂತ ಹೇಳಿ. ಯಾಕೋ ಮಾವ, ನಿನಗೇನಾಗೈತಿ? ನಮ್ಮ ತಂಗಿ ಬಂಗಾರ ಬಂಗಾರ ನೋಡ್ಕೊಂಡಂಗೆ ನೋಡ್ಕೊಂಡಾಳ ನಿನ್ನ. ಹೌದೋ ಮಾರಾಯ, ಬಂಗಾರ ಬಂಗಾರ ನೋಡ್ಕೊಂಡಂಗೆ ನೋಡ್ಕೊಂಡಾಳ. ಇನ್ನ ಮಾರಿಲ್ಲಲ್ಲ, ಅದ ಪುಣ್ಯ ನಂದು. ಬಂಗಾರ ರೇಟ್ ಜಾಸ್ತಿ ಆಗೈತಂತ ಮಾರಿಬಿಟ್ರೆ ಏನ್ ಮಾಡುದು? ಅದು ಪುಣ್ಯ, ಮಾರಿಲ್ಲಲ್ಲ ಇನ್ನ.
ಯಾರ ನೀವು? ಬಂಗಾರ ಕಾಗಿ ಬಂಗಾರ ಮಾರ್ಬೇಕಂತ ನಿಮ್ಮನ್ನ ಯಾರು ತಗೋತಾರ? ಹಂಗ ಒಯ್ರಿ ಅಂದ್ರೆ ಯಾರು ಒಯ್ದಿಲ್ಲ, ಸುಮ್ಮನೆ ನಿಂದಿರಿ.
ನೋಡು ನೋಡು ಮಾವ, ಎಷ್ಟು ಇನ್ಸಲ್ಟ್ ಮಾಡ್ತಾಳ ನೋಡಕಿ ನನಗೆ. ನಿನ್ನ ಮುಂದೆ ನನಗೆ ಹೆಂಗೆ ಮಾತಾಡ್ತಾಳ ನೋಡಕಿ. ಏ, ಮಾವನ ಮುಂದೆ ಹಂಗೆಲ್ಲ ಮಾತಾಡ್ಬೇಡ ನೀನು, ಮರ್ಯಾದೆ ತೆಗಿಬೇಡ. ಒಂದು ಒಂದು ರೇಂಜ್ ಐತೆ ನಮಗೆ ಮಾವುಗಳ ಮುಂದೆ. ಮಾವ ಮಾವ ಅನ್ಕೊಂತ ಅಡ್ಡಾಡ್ತಾರ ಅವ್ರು, ನೀ ಏನು ಬಂಗಾರ ಕಾಗಿ ಬಂಗಾರ ಅನ್ಕೊಂತ.
ಹೌದು, ರೇಂಜ್ ನಾನು ನೋಡ್ಲದ್ ರೇಂಜ್. ಹೌದೌದು, ರೇಂಜ್ ಬಾ ದೊಡ್ಡದೈತಿ ನಿಮ್ದು.
ಈ ಹೋಗ್ಲಿ ಬಿಡುವ ತಂಗಿವ, ಹಂಗ ಮಾವ ನಕಲಿ ಮಾಡ್ತಿರ್ತಾನ. ಏ ಏನ ನೀನು ಅನ್ನ ಬಂದಾನು ಒಳಗೆ ಕರಿತೀಯ ಇಲ್ಲ? ಇಲ್ಲೇ ಮಾತಾಡ್ಸಿ ಕಳ್ಸಾಕೆ ಅವನ್ನ. ಹೊಟ್ಟೆ ಹಸದ್ ಹಾವಾಗಿ ಬಂದೇವು ನಾವು, 12 ಗಂಟೆ ಆತ, ಇನ್ನೂ ಏನು ಭೇಟಿಯಾಗಿಲ್ಲ ನಮ್ಗೆ ಹೊಟ್ಟಿಗೆ. ಹೊಟ್ಟಿಗೆ ಏನಾರ ಕೊಡ್ತೀಯೋ ಏನ್ ಇಲ್ಲೇ ಮಾತು ಹೇಳ್ಕೊಂತ ಹಂಗ ನಿಂದಿರ್ತೀಯೋ? ನೋಡ ಮಾವ, ಇದ್ರಾಗ ಗೊತ್ತಾಕತಿ ನಿಮ್ಮ ತಂಗಿ ನಾನು ಹೆಂಗೆ ನೋಡ್ಕೊಕತ್ತಾಳ ಅಂತೇಳಿ. ಒಂದು 12 ಗಂಟೆ ಆತೀಗ, ಹೊಟ್ಟಿಗೆ ಏನು ಭೇಟಿಯಾಗಿಲ್ಲ ನೋಡು ನನಗೆ. ಹಂಗ ಉಪ್ಪಸ ಉಪ್ಪಸ ಇಟ್ಟಾಳ ನನ್ನ.
ಹೌದು, ಪಾಪ ಇವ್ರಿಗೆ ಹೊಟ್ಟಿಗೆ ಏನು ಮಾಡಿ ಹಾಕೋದಿಲ್ಲ ನಾನು. ಗಾಳಿ ತಗೊಂಡ ಬದುಕ್ತಾರ ಇವ್ರು. ಎದಕ್ ಮಾತಾಡ್ತೀರಿ? ಹೊಟ್ಟೆ ತುಂಬ ತಿಂತೀರ ಹಂಗ ಒಂದ್ ನಾಲ್ಕು ಎಳೆ ತಿಂತೀರಿ ನೋಡು ದಿನಕ್ಕ, ಮತ್ತೇನು ಕೊಟ್ಟೆ ಇಲ್ಲ ನನಗಂತೀರಲ್ಲ.
ಇನ್ನು ನಾ ಕೇಳಿನ? ಏ, ಯಾ ಬಾಯಲ್ಲಿ ಮಾತಾಡ್ತೀನಿ ನೀನು? ಬಾಯಿ ಐತೆ, ಮತ್ತೇನಾರ ಐತೆ ಅದು? ಎರಡು ಎಳೆ ತಿನ್ಬೇಕಂದ್ರೆ ಹೆಚ್ಚಿಗೆ ನಾನು ಮತ್ತೆ ಎರಡು ಇದನ್ನು ಹೆಚ್ಚಿಗೆ ಸೇರಿಸಿ ಹೇಳ್ತಿಲ್ಲ ಅದಕ್ಕೆ. ನೋಡೋ ಮಾವ, ಹಿಂಗ ನೋಡು ನಿಮ್ಮ ತಂಗಿ ನನ್ನ ತಲೆ ಹಿಡಿಸೆ ಮೆದಳಿ ಕೈ ಹಚ್ಚಿ ಕೈ ಬಿಟ್ಟಾಳ ನೋಡು. ಏನು ಒಂದು ಈಟು ಚಂದಗೆ ನೋಡ್ಕೋದೇ ಇಲ್ಲ ನನ್ನ. ಯಾರು ಮಂದಿ ಬಂದಾರ ನುಂಗಿಲ್ಲ, ಮಕ್ಕಳ ನುಂಗಿಲ್ಲ, ಹಿಂಗ ಬೈತಾಳ ನೋಡು ನನ್ನ. ನೋಡು ನೋಡು, ಸಾಕು ಸಾಕಾಗಿ ಬಿಟ್ಟತ್ ನನಗೆ ಈಕಿ ಕೈಯಾಗ. ಕರ್ಕೊಂಡು ಹೋಗ್ಬಿಡು ಮಾವ ನಿಮ್ಮ ಮನೆಗೆ ಈಕಿನ. ಯಾಕೋ ಮಾವ, ನಾ ಯಾಕೆ ಕರ್ಕೊಂಡು ಹೋಗ್ಲಿ? ಹಾಂ ಹಾಂ ಕರ್ಕೊಂಡು ಹೋಗಂಗಿಲ್ಲ, ನಾನು ಇಲ್ಲೇ ಇದ್ಬಿಡ್ತೇನೆ ತಗೋ ನಿಮ್ ಕೂಡ. ಮುಗಿತ್ ತಗೋ ಕತಿ ಹಂಗಾರ. ಅಣ್ಣ ತಂಗಿ ಕೂಡೆ ನನ್ನ ಕತಿ ಮುಗಿಸ ಬಿಡ್ತೀರಂಗಾರ. ಏನೇನು ಮಾಡ್ತಿರೋ ಇಬ್ರು ಕೂಡಿ ಹಂಗಾರ ನನ್ನ.
<laughs> ಯಾಕೋ ಮಾವ, ಹಂಗ್ಯಾಕೆ ಮಾತಾಡ್ತಿ?
ಏನ ಅವ್ರು ದುರದ ಬಾ, ಹಂಗ ಅವ್ರು ವಟ ವಟ ಅಂತ ಒದರ್ಕೊಂತ ನಿಂತ್ ಬಿಡ್ತಾರೆ. ಬರ್ರಿ ಬರ್ರಿ, ಒಳಗ್ ಬರ್ರಿ. ಅವಲಕ್ಕಿ ಮಾಡೇನಿ, ಅವಲಕ್ಕಿ ತಿಂದು ಚಾ ಕುಡಿ ಅಂತ್ರೆ.
ಹ್ಞೂ, ಆತ್ ನಡಿವಾ ತಂಗಿವಾ. ಮಾವ, ಲಗುನ ನಡಿ, ಪುಣ್ಯಕ್ಕೇನ ಕರೆದ್ಲ ತಿನ್ಬರ್ರಿ ಅಂತೇಳಿ. ಎಲ್ಲಿ ಕರಿತಾಳೋ ಇಲ್ಲ ಅಂತ ಮಾಡಿದ್ನ್ಯಾ ನಾನು. ನಡಿ ನಡಿ ಲಗುನ, ಸಿಕ್ಕಿದ್ ಶಿವಾಯನ್ಮ ಅಂತೇಳಿ ಅವಲಕ್ಕಿ ತಿನ್ನು ನಡಿ.
ಆತ್ ಬರ್ರಿ, ತಿನ್ ಬರ್ರಿ. ಏನ ನಿಮ್ಮನ್ನ ಬಿಟ್ಟು ನಮ್ಮ ಅಣ್ಣಗಟ್ಟ ಕೊಡ್ತಾನ ಅನ್ನರಂಗ್ ಮಾತಾಡ್ತಿರಲ್ಲ. ನಿಮಗೂ ಮಾಡೇನಿ, ತಿನ್ ಬರ್ರಿ. ಬಾಯ್ನ ಕೈ ಕಾಲ್ ಮಕ್ಕ ತಕೋ ಬಾ, ತಕೊಂಡು ಅವಲಕ್ಕಿ ತಿನ್ ಬಾ.
ಹ್ಞೂ, ಆತ್ ನಡಿವಾ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.